Welcome back to Navya Devi Prasad YouTube channel. ನಿನ್ನೆ ದಿನ ನಾನು ಹೆಮ್ಮಿಂಗ್ ಯಾವ ರೀತಿ ಮಾಡೋದು, ಬ್ಲೌಸಿಗೆ ಹೆಮ್ಮಿಂಗ್ ಯಾವ ರೀತಿ ಮಾಡೋದು, ನಮಗೆ ಗೀತಾ ಮೇಡಮ್ರವರು ಯಾವ ರೀತಿ ತಿಳಿಸಿಕೊಟ್ರು ಅನ್ನೋ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ನಾವು ತರಗತಿಯಲ್ಲಿ ಯಾವ ರೀತಿ ಕಲ್ತ್ವಿ ಅಂತ ಹೇಳಿ. ಸೊ ಇವತ್ತು ಬ್ಲೌಸಿಗೆ ಹುಕ್ ಯಾವ ರೀತಿಯನ್ನು ಇಡುವಂಥದ್ದು, ಎಷ್ಟೆಷ್ಟು ಜಾಗ ಬಿಟ್ಟು ಇಡುವಂಥದ್ದು, ಇವೆಲ್ಲವನ್ನು ಕೂಡ ಮೇಡಮ್ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಸೊ ಯಾವ ರೀತಿ ಅಂತ ಹೇಳಿ ಈ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ.
ಹ್ಞೂ
ಹ್ಮ್
ಇಂಚ ಒಂದು ಗಂಟೆ ಹ್ಞೂ ಗೊತ್ತಂಡ ಇಂಚ ಪತ್ತದು.
ಹ್ಮ್ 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 ಹ್ಮ್
ಹ್ಞೂ then ಇಂಚ ಟ್ವಿಸ್ಟ್ ಮಾಡ್ಕೊಡು ಲೈಟ್.
ಹ್ಮ್
ನನ್ನ
ಹ್ಮ್
ಹ್ಞೂ ಇಂಚ ಪಾಡ್ದು ಇಂಚೊಂಜಿ ಗಂಟು ಈ ಪಾಯಿಂಟ್ ಇಂಚ ಪಿದಾಯ್ತು ತೋಜುಡು.
ಹ್ಮ್ ಹ್ಮ್
ಹ್ಞೂ
ಹ್ಮ್
ಅಪ್ಪ ಒಂದು ಗ್ರಿಪ್ಪು ಗ್ರಿಪ್ ಅಂಡು ಜಸ್ಟ್ ಗ್ರಿಪ್ಪು ಪಾಡ್ದು ಬೊಕ ಇಂದು ತೋಜರ ಬಲ್ಲಿ ಪಿದಾಯಿ.
ಹ್ಮ್ ಬುಕ್ಕದ ತೋಜರವಲ್ಲಿ.
ಹ್ಞೂ ಬೊಕ ಒಂದೊಂಜಿ ಪಾಯಿಂಟ್
ಹ್ಮ್ ಹ್ಮ್
ಒಂಜಿ ಪಾಯಿಂಟ್ ಮಾತ್ರ, ಮೂಲೊಂಜಿ ಪಾಯಿಂಟ್ ಮಾತ್ರ.
ಹ್ಮ್
ಇಂದಿತ್ತೆ ಗಟ್ಟಿ ಅಂಡು ಅಂದ ಇತ್ತೆ ಮೆದುಕುಜಿ.
ಹ್ಮ್ ಹ್ಮ್
ಬೊಕ ಇಂಚ ಸುತ್ತು ನರ್ಪುನು ಇಂಚ ನಾಲ್ ನಾಲ್ ನೂಲು ಸುತ್ತುನು ಇಂಚ ನಾಲ್ ಸರ್ತಿ ಅಂಡ ಅಲ್ಪಡ್ದು ಮೂಲೆ ಇಂಚ ಬೋಡು ಉಲಾಯಿ ಇಂಚ ತೋಜರ ಬಲ್ಲಿ.
ಹ್ಮ್ ಹ್ಮ್ ಹ್ಮ್
ಒಂದು ಕುಂಟು ತೆಲುಪುಂಡತ ತೋಜುಡು, ಬ್ಲೌಸ್ ಟಂಡ ತೋಜುಜಿ. ನಾಲ್ ನಾಲ್ ಐನು ಪದರ ಇಪ್ಪು ಮೂರು ಇಂಚ ಗಟ್ಟಿ ಪತ್ತದು ಒಂದೊಂಜಿ ಪಾಯಿಂಟ್. ಹ್ಞೂ ಮೂಲೆ ಬರೋಡು, ಮೂಲೆ ಪೂರ ಬರ್ಪುನ ಇಂಚ ಸರ್ತ್ ತರಕ್ಕೆ ಬರೋಡು ಕರೆಕ್ಟ್. ದೆಟ್ಟು ಮಲ್ಪುನ ಓರೆ ಆಪುಂಡು ಬ್ಲೌಸ್ ಗಂಡ ಸ್ಟ್ರೇಟ್ ಬರ್ಪುಂಡು. ಇಂಚ ಇಂಚ ತೋಜರ ಬಲ್ಲಿ ದೆಲ್ಲ ಅಂಚನೆ. ಇದು ಪಾಯಿಂಟ್ ನೇಟ್ಲ ನೇಟ್ಲ ಪಾಯಿಂಟ್ ಇಂಚ. ಹ್ಞೂ
ನೋಡಿ, ಮೇಡಮ್ ಅವರು ಪ್ರತಿಯೊಂದನ್ನು ನಮಗೆ ವಿವರವಾಗಿ ತಿಳಿಸಿಕೊಡ್ತಾ ಹೋಗ್ತಾ ಇದ್ದಾರೆ. ಇವಾಗ ಒಂದು ಹುಕ್ ಹಾಕಬೇಕಾದ್ರೆ ಅದಕ್ಕೆ ಮೊದಲು ನಾವು ನೂಲು ತಗೊಳ್ಳುವಾಗ ಅದನ್ನು ಯಾವ ರೀತಿ ಗಂಟು ಹಾಕಿಕೊಳ್ಬೇಕು, ಮತ್ತು ನೋಡಿ ಎಷ್ಟೆಷ್ಟು ಜಾಗವನ್ನು ಬಿಟ್ಟು ನಾವು ಒಂದೊಂದು ಹುಕ್ಕನ್ನು ಇಡುವಂಥದ್ದು, ಇವೆಲ್ಲವನ್ನು ಕರೆಕ್ಟಾಗಿ ತಿಳಿಸಿಕೊಡ್ತಾ ಹೋಗ್ತಾ ಇದ್ದಾರೆ ಯಾವ ರೀತಿ ಅಂತ ಹೇಳಿ. ನಾವು ಕೂಡ ನೋಡ್ತಾ ಇದ್ದೇವೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಕೂಡ ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ತೋರಿಸ್ತಾ ಹೋಗ್ತೇನೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.